ನಮಸ್ಕಾರ. ಶೈಕ್ಷಣಿಕ ಮಾರ್ಗಸೂಚಿ ಅನುಸಾರವಾಗಿ ವಾರ್ಷಿಕ ಪಾಠ ಹಂಚಿಕೆ 2023-24ನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದು ಸಮಾಜ ವಿಜ್ಞಾನ ವಿಷಯದ 10ನೇ ತರಗತಿಯ ವಾರ್ಷಿಕ ಪಾಠ ಹಂಚಿಕೆಯಾಗಿರುವಂತದ್ದಾಗಿದೆ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ತಿಂಗಳು ಮತ್ತು ವರ್ಷ ಇರುವಂಥದ್ದು, ಇಲ್ಲಿ ಅವಧಿಗಳು, ಈ ಒಂದು ತಿಂಗಳಲ್ಲಿ ಎಷ್ಟು ಅವಧಿಗಳು ಲಭ್ಯವಾಗುತ್ತವೆ ಆ ಅವಧಿಗಳನ್ನು ಇಲ್ಲಿ ಹಾಕಿಕೊಂಡಿರುವಂತದ್ದಾಗಿದೆ. ಇನ್ನು ಇಲ್ಲಿ ಇತಿಹಾಸ ವಿಭಾಗ, ರಾಜ್ಯಶಾಸ್ತ್ರ ವಿಭಾಗ, ಸಮಾಜಶಾಸ್ತ್ರ ವಿಭಾಗ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ. 10ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವಿಷ್ಟು ವಿಭಾಗಗಳು ಕಂಡು ಬರುವಂಥದ್ದು. ಈ ಒಂದು ವಿಭಾಗಗಳು ಪ್ರತಿಯೊಂದು ತಿಂಗಳಿನಲ್ಲಿ ಯಾವುದು ಯಾವುದನ್ನ ಬೋಧನೆ ಮಾಡಿಕೊಳ್ಬೇಕು ಅನ್ನೋದನ್ನ ವಾರ್ಷಿಕ ಪಾಠ ಹಂಚಿಕೆ ರೂಪದಲ್ಲಿ ವಿಭಾಗಿಸಿರುವಂಥದ್ದು ಆಗಿದೆ. ಇಲ್ಲಿ ಮೇ ತಿಂಗಳು 2023ರಲ್ಲಿ ಬಂದಾಗ ಇಲ್ಲಿ 3 ಅವಧಿಗಳು ಲಭ್ಯವಿರುವಂತದ್ದಾಗಿದೆ. ಈ 3 ಅವಧಿಗಳು ಯಾವುದಕ್ಕೆ ಬಳಸಿಕೊಳ್ಳುವಂಥದ್ದು ಅಂದಾಗ ಪೂರ್ವ ಸಿದ್ಧತೆಗೆ ಬಳಸಿಕೊಳ್ಳುವಂಥದ್ದು ಆಗಿದೆ. ಇಲ್ಲಿ ಯಾವುದೇ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನದ ಬೋಧನೆ ಮಾಡುವಂಥದ್ದಿಲ್ಲ. ಇಲ್ಲಿ ಯಾವುದಕ್ಕೆ ಬಳಸಿಕೊಳ್ಳಬಹುದಾಗಿರುವಂತದ್ದಾಗಿದೆ ಅಂದಾಗ ಪೂರ್ವ ಸಿದ್ಧತೆ ಮಾಡಿಕೊಳ್ಳುವುದಕ್ಕಾಗಿ ಬಳಸಿಕೊಳ್ಳುವಂಥದ್ದು ಆಗಿದೆ. ಇನ್ನು ಜೂನ್ 2023 ಬಂದಾಗ ಈ ಒಂದು ತಿಂಗಳಲ್ಲಿ 25 ಅವಧಿಗಳು ಲಭ್ಯವಾಗುವಂಥದ್ದು ಆಗಿದೆ. ಸಮಾಜ ವಿಜ್ಞಾನ ಬೋಧನೆ ಮಾಡುವುದಕ್ಕಾಗಿ 25 ಅವಧಿಗಳು ಲಭ್ಯವಾಗಿರುವಂತದ್ದಾಗಿದೆ. ಇದರಲ್ಲಿ ಸೇತು ಬಂಧ ಚಟುವಟಿಕೆಯನ್ನು ನಡೆಸಬೇಕಾಗಿರುವಂಥದ್ದು ಆಗಿದೆ. ಇದರಲ್ಲಿ ಸುಮಾರು 15 ತರಗತಿಗಳು ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ಸೇತು ಬಂಧ ಚಟುವಟಿಕೆಗಳು ನಡೆಸುವುದಕ್ಕೆ ಬೇಕಾಗುವುದರಿಂದ ಇವುಗಳನ್ನ ನಾವು ಸೇತು ಬಂಧ ಅಂತ ಹೇಳಿ ಇಲ್ಲಿ ಗುರುತಿಸಿಕೊಳ್ಳುವಂಥದ್ದಾಗಿರ್ತದೆ. ಇನ್ನು ಇದು ಆದ ನಂತರ ಇಲ್ಲಿ ಪಾಠಗಳ ಬೋಧನೆ ಸಹ ಪ್ರಾರಂಭಿಸಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ಭಾರತಕ್ಕೆ ಯುರೋಪಿಯನ್ರ ಆಗಮನ, ಇನ್ನು ಸಮಾಜಶಾಸ್ತ್ರದಲ್ಲಿ ಬಂದಾಗ ಸಾಮಾಜಿಕ ಸ್ತರ ವಿನ್ಯಾಸ, ಇನ್ನು ಅರ್ಥಶಾಸ್ತ್ರದಲ್ಲಿ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ, ಇವುಗಳನ್ನು ನಾವು ವಿಭಾಗಿಸಿಕೊಂಡು ಬೋಧಿಸಬಹುದಾಗಿರುವಂಥದ್ದು. ಇನ್ನು ಜುಲೈ 2023ರಲ್ಲಿ ಬಂದಾಗ 25 ಅವಧಿಗಳು ಲಭ್ಯವಾಗಿರುವಂಥದ್ದು. ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ, ಭಾರತದ ಸವಾಲುಗಳು ಹಾಗೂ ಅವುಗಳ ಪರಿಹಾರ ಉಪಾಯಗಳು, ಇನ್ನು ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು, ಭಾರತದ ಋತುಗಳು, ಇನ್ನು ವ್ಯವಹಾರ ಅಧ್ಯಯನದಲ್ಲಿ ಬ್ಯಾಂಕು ವ್ಯವಹಾರಗಳನ್ನ ನಾವು ಬೋಧನೆ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ಆಗಸ್ಟ್ 2023ರಲ್ಲಿ ಬಂದಾಗ 26 ಅವಧಿಗಳು ಲಭ್ಯವಾಗುವಂಥದ್ದು. ಈ 26 ಅವಧಿಗಳಲ್ಲಿ ಇತಿಹಾಸದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧಗಳು, ರಾಜ್ಯಶಾಸ್ತ್ರದಲ್ಲಿ ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ, ಸಮಾಜಶಾಸ್ತ್ರದಲ್ಲಿ ದುಡಿಮೆ ಮತ್ತು ಆರ್ಥಿಕ ಜೀವನ, ಇನ್ನು ಭೂಗೋಳದಲ್ಲಿ ಭಾರತದ ಮಣ್ಣುಗಳು, ಇನ್ನು ವ್ಯವಹಾರ ಅಧ್ಯಯನದಲ್ಲಿ ಬಂದಾಗ ಉದ್ಯಮಶೀಲತೆಯನ್ನ ಬೋಧನೆ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ಸೆಪ್ಟೆಂಬರ್ 2023 ಬಂದಾಗ ಇಲ್ಲಿ 24 ಅವಧಿಗಳು ಲಭ್ಯವಾಗುವಂಥದ್ದು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಜಾಗತಿಕ ಸವಾಲುಗಳು ಹಾಗೂ ಭಾರತದ ಪಾತ್ರ, ಭಾರತದ ಅರಣ್ಯಗಳು, ಭಾರತದ ಜಲಸಂಪನ್ಮೂಲ, ಇನ್ನು ಅರ್ಥಶಾಸ್ತ್ರದಲ್ಲಿ ಗ್ರಾಮೀಣಾಭಿವೃದ್ಧಿಯನ್ನ ಬೋಧನೆ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ಅಕ್ಟೋಬರ್ ತಿಂಗಳ ಪ್ರಾರಂಭವನ್ನು ನೋಡಿದಾಗ ಇಲ್ಲಿ 11 ಅವಧಿಗಳು ಲಭ್ಯವಾಗುವಂಥದ್ದು. ಇಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ನಿರ್ವಹಿಸುವಂತದ್ದಾಗಿರ್ತದೆ. ಇದು ಆದ ನಂತರ ಇಲ್ಲಿ ದಸರಾ ಮಧ್ಯಂತರ ರಜೆ ಸಹ ಬರುವಂತದ್ದಾಗಿರ್ತದೆ. ಇದು ಆದ ನಂತರ ಕೆಲವೊಂದಿಷ್ಟು ಪುನರಾವರ್ತನೆ ತರಗತಿಗಳನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರ್ತದೆ. ಇನ್ನು ನವೆಂಬರ್ ತಿಂಗಳಲ್ಲಿ ಬಂದಾಗ 23 ಅವಧಿಗಳು ಲಭ್ಯವಿರುವಂಥದ್ದು. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು, ಇನ್ನು ಭಾರತದ ಭೂಬಳಕೆ ಮತ್ತು ಕೃಷಿ, ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು, ಇನ್ನು ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ. ಇನ್ನು ಡಿಸೆಂಬರ್ 2023ರಲ್ಲಿ ಬಂದಾಗ 25 ಅವಧಿಗಳು ಲಭ್ಯ ಇರುವಂಥದ್ದು. ಸ್ವಾತಂತ್ರ್ಯ ಹೋರಾಟ, ಸ್ವತಂತ್ರೋತ್ತರ ಭಾರತ, ಜಾಗತಿಕ ಸಂಸ್ಥೆಗಳು, ಭಾರತ ಸಾರಿಗೆ ಮತ್ತು ಸಂಪರ್ಕ. ಇನ್ನು ಜನವರಿ 2024ಕ್ಕೆ ಬಂದಾಗ 20ನೇ ಅಧ್ಯಾಯವಾಗಿರುವಂಥದ್ದು ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ. ಇನ್ನು ಸಾಮಾಜಿಕ ಸವಾಲುಗಳು, ಭಾರತ ಪ್ರಮುಖ ಕೈಗಾರಿಕೆಗಳು, ಭಾರತದ ನಿಸರ್ಗ ವಿಕೋಪಗಳು, ಇನ್ನು ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯಗಳನ್ನು ನಾವು ಬೋಧನೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಆಲ್ಮೋಸ್ಟ್ ಆಲ್ ಜನವರಿ ತಿಂಗಳ ಒಳಗಡೆ ಎಲ್ಲ ಸಿಲೆಬಸ್ ಅನ್ನು ನಾವು ಕಂಪ್ಲೀಟ್ ಮಾಡ್ಕೊಂಡು ಬರ್ತೇವೆ. ಇದಾದ ನಂತರ ಫೆಬ್ರವರಿ 2024 ನೋಡಿದಾಗ ಇಲ್ಲಿ 24 ಅವಧಿಗಳು ಲಭ್ಯ ಇರುವಂಥದ್ದು. ಪುನರಾವರ್ತನ ತರಗತಿಗಳು, ರೂಪಣಾತ್ಮಕ ಮೌಲ್ಯಮಾಪನ 4 ಮತ್ತು ಸರಣಿ ಪರೀಕ್ಷೆಗಳನ್ನು ಆಯೋಜಿಸಿಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಮಾರ್ಚ್ 2024 ನೋಡಿದಾಗ 26 ಅವಧಿಗಳು, ಪುನರ್ಮನನ ತರಗತಿಗಳು, ಪೂರ್ವಸಿದ್ಧತಾ ಪರೀಕ್ಷೆ. ಇನ್ನು ಇದೇ ಒಂದು ಟೈಮ್ನಲ್ಲಿ ವಾರ್ಷಿಕ ಪರೀಕ್ಷೆಗಳು ಇದರ ಕೊನೆಯಲ್ಲಿ ಪ್ರಾರಂಭವಾಗುವ, ಮಾರ್ಚ್ ತಿಂಗಳ ಕೊನೆಯಲ್ಲಿ ಪ್ರಾರಂಭವಾಗುವಂಥದ್ದಾಗಿರ್ತದೆ. ಇನ್ನು ಏಪ್ರಿಲ್ ತಿಂಗಳಲ್ಲೂ ಸಹ ವಾರ್ಷಿಕ ಪರೀಕ್ಷೆಗಳು ನಡೆಯುತ್ತವೆ. ಇದೇ ಒಂದು ಟೈಮ್ನಲ್ಲಿ ಇನ್ನು ಮೌಲ್ಯಮಾಪನ ಚಟುವಟಿಕೆಗಳು ಅವುಗಳೆಲ್ಲ ನಿರ್ವಹಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಈ ರೀತಿ ನಾವು ವಾರ್ಷಿಕ ಪಠ್ಯ ಹಂಚಿಕೆಯನ್ನು ನೋಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಇದು ಆದ ನಂತರ ಇಲ್ಲಿ ಕಾರ್ಯನಿರ್ವಹಣಾ ವಹಿಯನ್ನು ಸಹ ನಾವು ನಿರ್ವಹಿಸಿಕೊಂಡು ಬರಬಹುದಾಗಿರುವಂಥದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF ನ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಈ ವಾರ್ಷಿಕ ಒಂದು ಪಾಠ ಹಂಚಿಕೆ ಮತ್ತು ಕಾರ್ಯನಿರ್ವಹಣಾ ವಹಿ ಎರಡನ್ನೂ ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ಡೀಟೇಲ್ ಆಗಿ ನೋಡ್ಕೊಳ್ಬಹುದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ತರಗತಿಯ ವಿಡಿಯೋಗಳು ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ಸಹ ಒಂದು ಬಾರಿ ವೀಕ್ಷಿಸಿ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು.